ನಮ್ ಸರ್ಕಾರ ಇದೆ. ನಾನು ಅಲ್ಲೋಗಿ I drama ಮಾಡಿ ವಿರೋಧ ಪಕ್ಷದವ್ರಿಗೆ ಆಹಾರ ಕೊಡೋಕ್ ನನ್ಗೆ ಇಷ್ಟ ಇಲ್ಲ. ನಿಮ್ ಹತ್ರ ಇಟ್ಕೊಂಡಿರಿ, ಬಗೆಹರಿತ ಅರ್ಧ ಬಿಸಾಕನ.
ನಾವು ನೀವು ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಡೋಣ.
ತುಮಕೂರು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಗೊಂದಲ, ಮೂಲ ಕಾಂಗ್ರೆಸ್ಸಿಗರನ್ನ ನಿರ್ಲಕ್ಷಿಸಲಾಗಿದೆ ಎಂದು ಬೇಸತ್ತು ರಾಜೀನಾಮೆ ನೀಡಲು ಮುಂದಾಗಿದ್ದ ಎಸ್ ಟಿ ಶ್ರೀನಿವಾಸ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಈ ಬಾರಿ ನೂರ ಮೂವತ್ತಾರು ಸ್ಥಾನ ಪಡೆಯುವ ಮೂಲಕ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದು, ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಜಿಲ್ಲೆ, ತಾಲ್ಲೂಕು, ಹೋಬಳಿ ಸೇರಿದಂತೆ ಬೂತ್ ಮಟ್ಟದ ಕಾರ್ಯಕರ್ತರುಗಳ ಅಪಾರ ಶ್ರಮವಿದೆ. ಈ ಹಿನ್ನೆಲೆಯಲ್ಲಿ ತುಮಕೂರು ಗ್ರಾಮಾಂತರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಮುಂಚೂಣಿಗೆ ತರುವಲ್ಲಿ ಅನೇಕ ಕಾರ್ಯಕರ್ತರು ಶ್ರಮಿಸಿದ್ದಾರೆ. ಗ್ರಾಮಾಂತರದಲ್ಲಿ ಹಲವಾರು ಕಾರ್ಯಕರ್ತರನ್ನ ಸಂಘಟಿಸಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದಲ್ಲಿ ಸೂಕ್ತ ಸ್ಥಾನಮಾನ ಕೊಡಿಸುವುದಾಗಿ ಭರವಸೆಯನ್ನ ನಾನು ನೀಡಿಕೊಂಡು ಬಂದಿದ್ದೆ. ಆದರೆ ನಮಗೆ ಅನ್ಯಾಯವಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಸ್ ಟಿ ಶ್ರೀನಿವಾಸ್ ಬೇಸರ ವ್ಯಕ್ತಪಡಿಸಿದರು. ತಮ್ಮ ನೋವನ್ನ ಪತ್ರಿಕಾ ಮಿತ್ರರೊಂದಿಗೆ ಹಂಚಿಕೊಂಡ ನಂತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಗೆ ತಮ್ಮ ರಾಜೀನಾಮೆಯನ್ನ ನೀಡಲು ಮುಂದಾದರು. ನಂತರ ಹಲವಾರು ಕಾಂಗ್ರೆಸ್ ಮುಖಂಡರು ಎಸ್ ಟಿ ಶ್ರೀನಿವಾಸ್ ರವರೊಂದಿಗೆ ಪಕ್ಷದ ಕಚೇರಿಯಲ್ಲಿ ಚರ್ಚೆ ಮಾಡಿ ಒಂದು ವಾರಗಳ ಕಾಲಾವಕಾಶವನ್ನು ನಮಗೆ ನೀಡಿ ನಿಮ್ಮ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಆಶ್ವಾಸನೆಯನ್ನ ನೀಡಿದ್ದಾರೆ ಎಂದರು. ನೀಡಿರುವ ಭರವಸೆಯನ್ನ ಈಡೇರಿಸದಿದ್ದರೆ ನಾನು ಸೇರಿದಂತೆ ಹಲವಾರು ನನ್ನ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆಯನ್ನ ನೀಡುವುದು ಶತಸಿದ್ಧ ಎಂದು ಪತ್ರಕರ್ತರೊಂದಿಗೆ ಮಾತನಾಡುತ್ತಾ ತಮ್ಮ ಮಾತುಗಳನ್ನು ಮುಗಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಾನು ಪಕ್ಷಕ್ಕೆ ರಾಜೀನಾಮೆ ಕೊಡಬೇಕು ಮತ್ತೆ ನನ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜೀನಾಮೆ ಕೊಡಬೇಕು ಅಂತ ಬಂದಿದ್ದೆ. ಈಗ ನಮ್ಮ ಪಿ ಆರ್ ರಮೇಶ್ ಅವರು ಉಸ್ತುವಾರಿ ಅವರು ವೀಕ್ಷಕರಾಗಿದ್ದಾರೆ. ಅವರು ಇದ್ರು ಇವತ್ತು. ನಮ್ಮ ಜಿಲ್ಲಾಧ್ಯಕ್ಷರಿದ್ರು ಮತ್ತೆ ನಮ್ಮ ಮುರಳೀಧರ್ ಹಾಲಪ್ಪನವರು ಇದ್ರು. ಅವರು ಎಂ ನಮ್ಮ ಎಂ ಪಿ ಆಕಾಂಕ್ಷಿ ಇದ್ದಾರೆ. ಅವರೆಲ್ಲ ಸೇರಿ ಈಗ ಉಸ್ತುವಾರಿ ಎಲ್ಲ ಸೇರ್ಕೊಂಡು ಏನಂತಿದ್ದಾರೆ, ಇದು ಆಂತರಿಕ ವಿಚಾರ ಒಂದು, ಮತ್ತೆ ಚುನಾವಣಾ ಸಂದರ್ಭ, ಇದನ್ನು ದಯವಿಟ್ಟು ಇದನ್ನು ಎಕ್ಸ್ಕಲೇಟ್ ಮಾಡಬೇಡಿ, ಒಂದೊಂದು ಏಳೆಂಟು ದಿವಸದಲ್ಲಿ ಕೂರಿಸಿ ಈಗ ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಏನಿದ್ದಾರೆ ಅವ್ರಿಗೂ ಮತ್ತು ಹೊಸದಾಗಿ ಬಂದಿರೋರ್ಗು ಎಲ್ಲರಿಗೂ ಒಂದು ಅಕಾಮಿಡೇಟ್ ಮಾಡೋದಕ್ಕೆ ಒಂದು ರಾಜ್ಯಸೂತ್ರ ಮಾಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಈಗ ದೊಡ್ಡವ್ರು ಹೇಳೋದ್ಮೇಲೆ ಎಂಟು ದಿವಸಕ್ಕೆ ನಾನು ಅದೇ ಹಂಗೂ ಹೇಳ್ದೆ, ಇದು ಇಟ್ಕೊಂಡಿರಿ, ಎಂಟು ದಿವಸ ಪೆಂಡಿಂಗ್ ಇಟ್ಕೊಳ್ಳಿ, ಅಕಸ್ಮಾತ್ ಮಾಡಿಲ್ಲ ಅಂತಂದ್ರೆ ನೀವು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಆಮೇಲೆ ನೋಡೋಣ ಅಂತ. ಅವ್ರು ಇಲ್ಲ ನಾನು ಇಸ್ಕೊಳೋದಿಲ್ಲ ಅಂತ ಹೇಳಿದ್ದಾರೆ. ಈಗ ಎಂಟು ದಿವಸ ವೇಟ್ ಮಾಡಕ್ಕೆ ಹೇಳಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ವೇಟ್ ಮಾಡಕ್ಕೆ ಹೇಳಿದ್ದಾರೆ. ಹಾಗೆ ಹಾಕೊಂಡು ವೇಟ್ ಮಾಡ್ತಾ ಇದ್ದೀವಿ.
ಒಂದ್ ವೇಳೆ ನಿಮ್ ಬೇಡಿಕೆ ಈಡೇರದಿದ್ರೆ ಏನು?
ಈಡೇರದಿದ್ರೆ ಮತ್ತೆ ಇದೇ ಕಥೆನೇ.
ಸೀನಣ್ಣನ ಜೊತೆ ನಾವು ಮೂವತ್ತು ಜನ ಕಾರ್ಮಿಕ ವಿಭಾಗದ ವಿಭಾಗದವರು ಮೂವತ್ತು ಜನ ಇದ್ದೀವಿ ಪದಾಧಿಕಾರಿಗಳು ಒಟ್ಟಿಗೆ ನಾವು ರಾಜೀನಾಮೆ ಕೊಡ್ತೀವಿ.
ಪೂರ್ತಿ ಎಲ್ಲರೂ ನಾವೆಲ್ಲರೂ ಇನ್ನ ಇಲ್ಲಿ ಬರೋದೇ ಇಲ್ಲ ಇನ್ನು.
ನಾವು ಎಲ್ಲ ಎಲ್ಲ ಕಾಂಗ್ರೆಸ್ ಲೀಡರ್ಗಳು.
ಈ- ಈಗ ನಾನು ಹೇಳೋದು, ಪಕ್ಷದ ವರಿಷ್ಠರಿಗಿಂತ ಯಾರು ದೊಡ್ಡವರು ಇರೋದಿಲ್ಲ. ಈಗ ನಮ್ಮ ಇವರು ಎಲ್ಲ ಹೇಳಿದಾರಂತೆ.
ಏನ್ ಮಾಡ್ತೀಯಪ್ಪ, ಯಾರು ಬಂದು ನಿಂತ್ಕೊಂತಾರೆ ಮುಂದೆ. ಚೂರು ಜಾಗ ಬಿಡ್ರಿ ಸರ್.
ಬರ್ರಿ ಬರ್ರಿ. ಈಗ ನಮ್ಮ ಜಿಲ್ಲಾ ವರಿಷ್ಠರು ಅವರು ಹೇಳಿದ್ದಾರೆ, ಪರಮೇಶ್ವರ್ ಸಾಹೇಬರು, ಇಲ್ಲ ಇದನ್ನ ಬಗೆಹರಿಸ್ಕೊಂಡು ಮಾಡಬೇಕು ಅಂತೇಳಿ. ಈಗೇನು ನಾಮಿನೇಷನ್ಗೆ ಅಂತ ಏನು ಹೋಗಿತ್ತು ಪಟ್ಟಿ, ಅದನ್ನ ಸದ್ಯ ತಡೆ ಹಿಡ್ದಿದ್ದೀವಿ ಅಂತ ಮಾತು ಕೊಟ್ಟಿದ್ದಾರೆ. ಈಗ ಹಂಗೆ ಹಾಕೊಂಡು ಏಕಾಏಕಿ ಏನು ಆಗೋದಿಲ್ಲ, ಮುಂದಕ್ಕೆಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಭರವಸೆ ಕೊಟ್ಟಿದ್ದಾರೆ. ಕಾದ್ ನೋಡಿ.